ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ನನ್ನ ಜೊತೆ ಆಸೀನರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಮತಿ DDP madam ಅವರೇ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ ಹಾಗೂ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟಗಿರಪ್ಪ ಅವರೇ, ಸೊಣ್ಣಪ್ಪ ಅವರೇ, ಜಗದೀಶ್ ಅವರೇ ಹಾಗೂ ಜ್ಞಾನಸ್ವಾಮಣ್ಣವರೇ ಹಾಗೂ ನಾರಾಯಣಮ್ಮ ಅವರೇ, DC bank ನಿರ್ದೇಶಕ ಇರ್ತಕ್ಕಂಥ ರಘುಪತಿ ರೆಡ್ಡಿ ಅವರೇ ಹಾಗೂ ಪ್ರಗತಿ ಚಾರಿಟಬಲ್ ಟ್ರಸ್ಟ್ನ ಸೋದರ ಮಿತ್ರರಾಗಿರ್ತಕ್ಕಂಥ ಮುನೇಶ್ ಅವರೇ ಹಾಗೂ ನಮ್ಮ ನಿನ್ನೆ ತಾನೇ ನನ್ನ ತಾಲೂಕು ಆಡಳಿತಕ್ಕೆ ಮತ್ತೊಬ್ಬ ಫ್ಯಾಮಿಲಿ ಮೆಂಬರ್, ನನ್ನ ಕುಟುಂಬದ ಸದಸ್ಯರಾಗಿ ಬಂದಿರತಕ್ಕಂಥ ನಮ್ಮ ಕಾರ್ಯನಿರ್ವಹಣಾ ಅಧಿಕಾರಿಗಳಾಗಿರ್ತಕ್ಕಂಥ ಬಾಬು ಅವರೇ, ಎದ್ದೇಳಿ ಎದ್ದೇಳಿ, ಯಾರು ಪರಿಚಯ ಆಗಲಿ. ನಿನ್ನೆ ತಾನೇ ನಮ್ಮ ಊರಿಗೆ ಹೊಸದಾಗಿ ಕಾರ್ಯನಿರ್ವಹಣಾಧಿಕಾರಿ ಬಂದಿದ್ದಾರೆ. ತುಂಬಾ ಕ್ರಿಯಾಶೀಲ ವ್ಯಕ್ತಿ. ಇವ್ರ ಬಗ್ಗೆ ತುಂಬಾ ಕೇಳ್ಪಟ್ಟಿದ್ದೆ. ಯಾಕೆಂದ್ರೆ ಇವರು ಕೂಡ ಶ್ರೀನಿವಾಸಪುರದವ್ರು ಅಂತ. ಕ್ರಿಯಾಶೀಲ ಅಂದ್ರೆ ಅರ್ಥ ಮಾಡ್ಕೋಬೇಕು ನೀವು, ಅವರು ಸ್ವಲ್ಪ ಓಕೆ. ಸೊ ಅದರಿಂದ ನಿಮ್ಮ ಆಶೀರ್ವಾದ ಎಲ್ರಿಗೂ ಇವ್ರ ಮೇಲೆ ಇರ್ಲಿ ಅಂತ ನಾನು ಕೇಳ್ಕೊಂತೀನಿ. Thank you. Kolar ತಾಲೂಕಂತೆ, ಓಟ್ ಮಾತ್ರ ಶ್ರೀನಿವಾಸಪುರ, ತಾಲೂಕ್ ಮಾತ್ರ ಕೋಲಾರ. ಸೊ ಅದರಿಂದ ಮತ್ತೊಮ್ಮೆ AW Ramesh ಅವರೇ ಹಾಗೂ ನಮ್ಮ ಯಾದವ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಶಂಕರಣ್ಣವರೇ, ವೇದಿಕೆ ಹಿಂಭಾಗದಲ್ಲಿ ತುಂಬಾ ದೊಡ್ಡದಾದ ಗುಂಪಿದೆ, ಟೈಮ್ ಚಿಕ್ಕದಾಗಿದೆ. ಎಲ್ಲ ನನ್ನ ಶಿಕ್ಷಣ ಮಿತ್ರರಿಗೂ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಕೌಶಲ್ಯ ತರಬೇತಿಯ ಎಲ್ಲ ನನ್ನ ಶಿಕ್ಷಕರಿಗೂ ಹಾಗೂ ಇವತ್ತಿನ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ನನ್ನೆಲ್ಲ ಪುಟಾಣಿ ಮಕ್ಕಳಿಗೂ, ಈ ಕಾರ್ಯಕ್ರಮನ ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ನನ್ನ ಸಮನ್ವಯ ಎಲ್ಲ ಶಿಕ್ಷಕರು ಕೂಡ ನನ್ನ ಕಡೆಯಿಂದ ನಮಸ್ಕಾರಗಳು ತಿಳಿಸ್ತಾ, ಮಾಧ್ಯಮ ಮಿತ್ರರಿಗೆ, ವಿಶೇಷವಾಗಿ ಮಾಧ್ಯಮ ಮಿತ್ರರಿಗೆ ನನ್ನ ಕೃತಜ್ಞತೆ ಸಲ್ಲಿಸ್ತಾ, ಈ ವೇದಿಕೆ ಸುಮಾರು ದಿವಸಗಳ ಹಿಂದೆ ಕಾರ್ಯಕ್ರಮ ಫಿಕ್ಸ್ ಆಗಿತ್ತು. ಕೆಲವು ಕಾರಣಾಂತರಗಳಿಂದ ಕಾರ್ಯಕ್ರಮ ಮುಂದೂಡಾಯಿತು. ಇವತ್ತು ವಿಶೇಷವಾಗಿ ಪ್ರತಿಭಾ ಕಾರಂಜಿ ಅಂತಂದ್ರೆ ಗೌಪ್ಯವಾಗಿ ಅಡಗಿರ್ತಕ್ಕಂಥ ಮಕ್ಕಳ ಕೌಶಲ್ಯವನ್ನ ಒಂದು ವೇದಿಕೆ ಮುಖಾಂತರವಾಗಿ ಮಕ್ಕಳು ವಿದ್ಯಾರ್ಥಿದಲ್ಲಿ ಮಾತ್ರ ಅಲ್ಲ, ಶೈಕ್ಷಣಿಕ ಮಾತ್ರ ಅಲ್ಲ, ಒಂದು ಬೇರೆ ಸಾಂಸ್ಕೃತಿಕ ಮತ್ತು ಇತರೆ ಪ್ರತಿಭೆಗಳು ಕೂಡ ಆಚೆ ತರ್ತಕ್ಕಂಥ ವೇದಿಕೆ ಈ ಪ್ರತಿಭಾ ಕಾರಂಜಿ ಆಗಿದೆ. 1ನೇ ತಾರೀಕಿಂದ 4ನೇ ತರಗತಿ, 4ನೇ ತಾರೀಕಿಂದ 7ನೇ ತರಗತಿ ಮಕ್ಕಳಿಗೆ ಯೋಗಾಸನದಿಂದ ಹಿಡಿದು, ಒಂದು ಚಿತ್ರಕಲೆಯಿಂದ ಹಿಡಿದು, ಸಾಹಿತ್ಯದಿಂದ ಹಿಡಿದು ಮಕ್ಕಳಲ್ಲೂ ಕೂಡ ಪ್ರತಿಬಿಂಬಿಸುತ್ತ ಕಾರ್ಯಕ್ರಮವನ್ನ ನಮ್ಮ ಸರ್ಕಾರ ವಿನೂತನವಾಗಿ ಆಯೋಜಿಸಿದೆ. ಇದಕ್ಕೆ ತಾವೆಲ್ಲ ಶಿಕ್ಷಕರು ಕೂಡ ತನ್ನ ಮಕ್ಕಳಂತೆ ಕೂಡ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಒಂದೇ ಒಂದು ನೋವು ತರ್ತಕ್ಕಂಥ ಸಂಗತಿ ಏನಂತಂದ್ರೆ, ಅವಾಗ್ಲೇ ಈ ಕೆಇಬಿ ಅವರು ಒಂದು ಕೆಲಸ ಮಾಡೋದು ಏನಂತಂದ್ರೆ, ನಾವು ಪ್ರತಿಭಾ ಪರಂಜಿ ಬರೆಸ್ತೀವಿ, ಏನು ಪ್ರಬಂಧ ಸ್ಪರ್ಧೆ ಬರೆಸ್ತೀವಿ ಅಂತಂದ್ರು. ನಾವು ಒಬ್ಬನಾದ್ರೂ ಗಂಡು ಮಕ್ಳು ಬರ್ತಾನ ಅಂತ ವೇಟ್ ಮಾಡ್ತಾ ಇದ್ದೆ. ಒಬ್ಬೇ ಒಬ್ಬರು ಬಂದ. ಮೋಸ್ಟ್ಲಿ ಅವ್ರ ತಂದೆ ತಾಯಿ ಸನ್ಮಾನ ಮಾಡ್ಬೇಕು ಅನ್ಕೋತೀನಿ. ಯಾರಿಗೆ ಹೇಳಿ? ಆ ಮಾಸ್ಟರ್ ಹೊಡಿತಾರಪ್ಪ ಚಪ್ಪಾಳೆ ರೀ. 12 ಜನ ಹೆಣ್ಮಕ್ಳೆಲ್ಲ ಒಬ್ಬೇ ಒಬ್ಬ ಗಂಡ್ ಮಗನ್ ಬಂದನ್ರಿ. ಇದು ಗಂಡ್ ಮಕ್ಳಿಗೆ ಇದಕ್ಕೆ ಎಷ್ಟು ಅವಮಾನ ಅಂತ, ಎಷ್ಟು ಎಷ್ಟು ಅವಮಾನ ಇದಕ್ಕೆ ಹೋಗ್ಲಿ. ಆ? ಅಲ್ಲ, ಹೆಣ್ಮಕ್ಳು ಚಪ್ಪಾಳೆ ತರ್ತಾರೆ ನೋಡ್ರಿ. ಈ ಮುಳಬಾಗಲ್ ತಾಲೂಕಲ್ಲಿ ಏನಾಗಿದೆ ಗಂಡ್ ಮಕ್ಳಿಗೆ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಆ? ನೋಡಿ, ನಾನು ರಾಜಕೀಯದಲ್ಲಿ ಮುಂದೆ ಇದ್ದಾರೆ, ಎಲ್ಲದರಲ್ಲೂ ಮುಂದೆ ಇದಾರಲ್ಲ, ಇದ್ರಲ್ಲೂ ಕೂಡ ಜಾಸ್ತಿ ಯಾಕೋ ಮೇಡಮ್. ನನಗೆ ಗೊತ್ತಾಯ್ತು ನಿಮ್ ಸೀಟ್ ಹಿಂದೆ ಇದೆ ಅಂತ ಹಿಂದೆ ಹೋಗಿರೋ ನಂಗೆ ಗೊತ್ತಾಯ್ತು. ನಿಮ್ ಸೀಟ್ ಹಿಂದೆ ಅವರೇ ಗಮನಿಸ್ತೆ ನಾನು, ಅದಕ್ಕೆ ನೀವು ಅಲ್ಲೋಗಿದ್ದೀರ ಅಂತ ಗೊತ್ತಾಯ್ತು. ಅದಲ್ಲ, ಸಿ, ಆಕ್ಚುಲಿ ವಿಶೇಷವಾಗಿ ಏನಂತಂದ್ರೆ, ನಾನು ಸುಮಾರು ರಾಜಕೀಯ ಫಂಕ್ಷನ್ ನೋಡಿದ್ದೀನಿ. ಏನಂತಂದ್ರೆ, ಘಟಾನುಘಟಿ ವ್ಯಕ್ತಿಗಳು ಲೇಟಾಗಿ ಬರ್ತಾರೆ. ಏನ್ ಗೊತ್ತಾ, ನಾವು ಕೊಡೋ ಸೀಟ್ ಇಸ್ಪಿ ಸುಧಾಮ್ ಸುಧಾಮ್ ಅಂತ. ಸಾಕಷ್ಟು ಜನ ಮುಂದೆ ಬಂದು ಕೂತಿರ್ತಾರೆ. ಇವನ್ ದೊಡ್ಡ ವ್ಯಕ್ತಿ ಅದನ್ನ ಲೇಟಾಗಿ ಬರೋದು ಏನು ಗೊತ್ತಾ, ಇವ್ನ್ ಸೀಟ್ ಬಿಟ್ಕೊಡ್ತಾರೆ ನೋಡೋಣ ಅಂತ. ಸಿ, ಯಾಕೆ ಅಂತಂದ್ರೆ ಸೀಟು ಅದ್ರ ಬೆಲೆ ಡಿ.ಕೆ. ಶಿವಕುಮಾರ್ ಮಾತ್ರ ಗೊತ್ತಾಗ್ತದೆ, ಎಷ್ಟು ಕಷ್ಟ ಬೀಳ್ತಾರೆ ಈಗ ಆತ ಅಂತ ಅಲ್ವಾ? ಆ ಸೀಟ್ ಯಾಕೆ ಆತನ ಕಣ್ಣನ್ನ ಬರೀ ಸೀಟ್ ಮೇಲೆ ಇದೆ ಅದಲ್ಲ. ಒಂದು ಸೀಟಿನ ಮಹಿಮೆ ಎಷ್ಟು ಅಂತ ಡಿ.ಕೆ. ಶಿವಕುಮಾರ್ ಮಾತ್ರ ಗೊತ್ತಾಗುತ್ತೆ. ಅದರಿಂದ ದಯವಿಟ್ಟು ಎಲ್ಲ ಗಂಡರು ಕೂಡ ಬೇಗ ಬಂದು ಕೂತ್ಕೊಳ್ಳಿ, ತಮ್ಮಲ್ಲಿ ವಿನಂತಿ ಮಾಡ್ಕೊಂತೀನಿ. ಈ ತರ ನಮ್ಮ ಎಲ್ಲ ಶಿಕ್ಷಕರು ಕೂಡ ನನಗೆ ಸನ್ಮಾನ ಮಾಡೋದು ಸಾಕಷ್ಟು ಬಾರಿ ಹೇಳ್ತಾ ಇದ್ದೆ, ಈ ತರ ಸನ್ಮಾನ ಮಾಡಬೇಡಿ. ನನಗೆ ಸನ್ಮಾನ ಮಾಡ್ಬೇಕಂತ ಮನ್ಸಿದ್ರೆ ನಾನು ಇವತ್ತೇನು ಯಾವ ಉದ್ದೇಶದಿಂದ ಈ ಮುಳಬಾಗಲ್ ತಾಲೂಕು ಶಾಸಕನಾಗಿದ್ದೀನಿ, ನನಗೆ ಗಿಫ್ಟ್ ಆಗಿ ಕೊಡ್ಬೇಕಂದ್ರೆ ನನಗೆ SLC ಮಕ್ಕಳು ರಿಸಲ್ಟ್ ಕೊಡಿ ಅಂತ ಕೇಳ್ತಾ ಇದ್ದೆ. ಪ್ರತಿ ಸಾರಿ ಕೂಡ ಮೀಟಿಂಗ್ ಮಾಡಿ, ನಾನು ಪೋಷಕರ ಜೊತೆ ಮೀಟಿಂಗ್ ಮಾಡಿ, ನಿಮ್ ಜೊತೆ ಮೀಟಿಂಗ್ ಮಾಡಿ, ನಿಮ್ಗೆ ಏನ್ ಕೊರತೆ ಇದೆ, ಏನ್ ಆಗ್ಬೇಕು, ಅಟ್ಲೀಸ್ಟ್ ನಮ್ಮೆಲ್ಲ ಆರು ತಾಲೂಕು ನನ್ನ ತಾಲೂಕು ನಂಬರ್ 1 ಬರ್ಬೇಕಂತ ಪ್ರತಿ ಸಾರಿ ಮೀಟಿಂಗ್ ಮಾಡ್ತಾ ಇದ್ದೆ. ಸೊ ನಾನು ಒಂದೇ ಕೇಳೋದು, ನೀವು ನಿಮ್ಮ ಶಾಸಕರಿಗೆ ಏನಾದ್ರು ಒಂದು ಬಹುಮಾನ ಕೊಡ್ಬೇಕು ಅಂತಿದ್ರೆ ನಮ್ಮ ಮಕ್ಕಳೆಲ್ಲ ರಿಸಲ್ಟ್ ಕೊಡೋ ಮುಖಾಂತರವಾಗಿ ನಾನು ಬಹುಮಾನ ಕೊಡ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಂತೀನಿ. ಅದನ್ನ ಎಲ್ಲ ಪ್ರೌಢಶಾಲಾ ಶಿಕ್ಷಕರು ಕೂಡ ನಾನು ಮನದಟ್ಟು ಮಾಡ್ಕೊಂತ ಇದ್ದೀನಿ. ಯಾಕೆಂದ್ರೆ ನಾನು ಈಗ ತಾನೇ ಒಂದು 2 ನಿಮಿಷ ಒಬ್ಬರು ಗಮನಿಸಿದೆ. ಯಾಕೆಂದ್ರೆ ನಮ್ಮ DDP ಅವ್ರನ್ನ ಪಾಪ ಅವ್ರು ಈಗ ಕನ್ನಡ ಕಲಿತಾ ಇದ್ದಾರೆ. ಬಟ್ ರಿಸಲ್ಟ್ ಕೊಡೋ ಮುಖಾಂತರ ಅವ್ರು ಕನ್ನಡ ಕಲಿಸಿ, ಕನ್ನಡ ಕಲಿಸಿ ಅವ್ರಿಗೆಲ್ಲ ಒಂದು ನಾನು ನೋಡಿದೆ, ಯಾವ DDP ಅಲ್ಲಿ ಕೂಡ ಅಷ್ಟೊಂದು ಇರ್ಲಿಲ್ಲ, ಬಟ್ ಅವ್ರಿಗೇನೋ ಒಂದು ಕಾಳಜಿ ಇದೆ, ಏನೋ ಕೊಡ್ಬೇಕು ಕೊಡ್ಬೇಕಂತ. ಇಂಥ DDP ಅವ್ರು ಬಂದಾಗ ಖಂಡಿತ ನಾವು ಉಳಿಸ್ಕೊಳ್ತಕ್ಕಂಥ ನಮ್ಮ ಧರ್ಮ ಆಗುತ್ತದೆ. ದಯವಿಟ್ಟು ಎಲ್ಲ ನನ್ನ ಪ್ರೌಢಶಾಲಾ ಶಿಕ್ಷಕರು ಕೂಡ ತನ್ನ ಮಕ್ಕಳಂತೆ, ನಿಮ್ಮ ಶಾಲೆ ಮಕ್ಕಳಂತೆ ಯಾವತ್ತು ನೀವು ಕಾಣ್ತೀರಿ, ಖಂಡಿತ ಆಗ್ಲಿ ಆಟೋಮೆಟಿಕ್ ಆಗಿ ರಿಸಲ್ಟ್ ಬರುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ಮೊನ್ನೆ ಸೋಮವಾರ ನನ್ನ ಒಂದು ಚರ್ಚೆ ಇತ್ತು, ಕನ್ನಡ ಶಾಲೆ ಬಗ್ಗೆ ಚರ್ಚೆ ಇತ್ತು. ಆ ಚರ್ಚೆಗೆ ನಮ್ಮ ವಿಧಿವಶರಾದ ಶಾಮಶಂಕರಪ್ಪ ಇದಾದಾಗ ನನಗೆ ಚರ್ಚೆ ಕೊಡ್ಲಿಲ್ಲ. ನಾನು ವಿಶೇಷವಾಗಿ ನನ್ನ ಎಲ್ಲ ನನ್ನ ಶಿಕ್ಷಕರನ್ನ ಕೇಳ್ಕೊಳ್ಳೋದಿಷ್ಟೇ, ತಮಗೆ ಗೊತ್ತಿರಲಿ, ಪದೇ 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 ದಿನ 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 ಏನಾಗುತ್ತೆ, ಕನ್ನಡ ಶಾಲೆಗಳೇನಾಗುತ್ತೆ, ಮುಚ್ಚುವಂತ ಪರಿಸ್ಥಿತಿ ಬರ್ತಾ ಇದಾವೆ. ಆ ಮುಚ್ಚಲಿಕ್ಕೆ ಪರಿಸ್ಥಿತಿ ಯಾಕೆ ಬರ್ತಾ ಇದೆ? ಒಂದೊಂದು ನಿಮ್ಮನ್ನು ಕೇಳ್ತೀನಿ, ಒಂದು ಲಾಜಿಕ್ ನೀವು ಅರ್ಥ ಮಾಡ್ಕೊಂಡಿರ್ಬೋದು. ನಮ್ಮ ಖಾಸಗಿ ಶಾಲೆಗಳು 3 ತಿಂಗಳು ಅಡ್ಮಿಷನ್ ಇದ್ದಂಗೆ ಎಲ್ಲ ಟೀಚರ್ಸ್ ಏನ್ ಮಾಡ್ತಾರೆ, ಮನೆ ಮನೆಗೆ ಹೋಗಿ ಏನ್ ಮಾಡ್ತಾರೆ, ಅಡ್ಮಿಷನ್ ಮಾಡಿಸ್ತಾರೆ. ನಮ್ಮಲ್ಲಿ ಇದಕ್ಕೆ ಆಗ್ತಾ ಇಲ್ಲ. ನಮ್ಮ ಶಾಲೆಗಳು ಉಳಿಬೇಕಂದ್ರೆ ನೀವು ಊರಲ್ಲಿ ಹೋಗ್ತಾ ಇಲ್ಲ, ನಿಮ್ಮ ಮಕ್ಕಳನ್ನು ಶಾಲೆಗೆ ಕಳಿಸಿ. ಇವತ್ತೊಬ್ಬ ನಿಮ್ಮ ಶಾಸಕರು ಕನ್ನಡ ಶಾಲೆ ಓದಿರ್ತಕ್ಕಂಥ ವ್ಯಕ್ತಿಗಳೇ, ನಾವೆಲ್ಲ ಕೂತಿರ್ತಕ್ಕ ಮಹಿಳೆಯರು ಕೂಡ ಕನ್ನಡ ಶಾಲೆ ಓದಿರ್ತಕ್ಕಂಥ ವ್ಯಕ್ತಿಗಳು. ಇವತ್ತು ನೀವು ಹೋಗಿ ಮನೆ ಮನೆಗೆ ಏನಾದ್ರು ಅಡ್ಮಿಷನ್ ಮಾಡಿಸಿಲ್ಲ ಅಂತಂದ್ರೆ ಬಹುಶಃ 86 ಸ್ಕೂಲ್ ಇವತ್ತು ನಮ್ಮ ಮುಳಬಾಗಿಲಲ್ಲಿ ಮುಚ್ಚುವಂತ ಪರಿಸ್ಥಿತಿ ಬಂದಿದ್ದಾವೆ. ದಯವಿಟ್ಟು ಇದನ್ನ ನೀವು ಫಾಲೋ ಮಾಡಲೇಬೇಕು. ಯಾಕಂದ್ರೆ ಖಾಸಗಿ ಶಾಲೆ ಇರ್ತಕ್ಕಂಥ ಏನು ಅವರ ಒಂದು ಮುತುವರ್ಜಿ ನಮ್ಮ ಕನ್ನಡ ಶಾಲೆಗೆ ಕರ್ತಾ ಇಲ್ಲ, ಬರ್ತಾ ಇಲ್ಲ. ಏನೋ ಬಂದ್ರೆ ಸಾಕು, ಹೋದ್ರೆ ಸಾಕು, ಬಂದ ಪುಟ್ಟ ಹೋದ ಪುಟ್ಟ ಅನ್ನೋ ಮಟ್ಟಕ್ಕೆ ನಾವು ಶಾಲೆ ಮಾಡಿದ್ವಿ ಅಂದ್ರೆ ಖಂಡಿತವಾಗ್ಲೂ ನಮಗೆ ಉಳಿಸ್ಕೊಳ್ಳೋಕೆ ಕಷ್ಟ ಆಗ್ತದೆ. ಇಲ್ಲ ಒಬ್ಬ ಶಾಸಕರಿಂದನೋ, ಒಬ್ಬ DDP ಇಂದನೋ, ಒಬ್ಬ BEO ಇಂದನೋ ಶಾಲೆ ಉಳಿಸ್ಕೊಳ್ಳಕ್ ಆಗಲ್ಲ. ಪ್ರತಿ ಶಿಕ್ಷಕರು ಕೂಡ ನಾವು ಶಾಲೆ ಉಳಿಸ್ಬೇಕಂತ ಮನಸ್ಸು ಬರ್ತದೆ. ಖಂಡಿತ ನಮ್ಮ ಕನ್ನಡ ಶಾಲೆಗೆ ನಾವು ಉಳಿಸ್ಬೇಕಂತ ಕರ್ತವ್ಯನ ನಾವು ಮಾಡ್ಬೇಕಾಗ್ತದೆ. ಸೊ ಇನ್ನೊಂದು, ಯಾವಾಗ ಬಂದ್ರು ಕೂಡ ಶಿಕ್ಷಕರು ಬೈತಾರೆ ಅನ್ನೋ ಪರಿಸ್ಥಿತಿಲಿ ಬೇಡ. ಆದ್ರೆ ಟೈಮ್ ಟು ಟೈಮ್ ಯಾವಾಗ ನೀವು ಹೋಗ್ತೀರಿ, ಟೈಮ್ ಟು ಟೈಮ್ ಯಾವಾಗ ನೀವು ಶಾಲೆ ಅಟೆಂಡ್ ಆಗ್ತೀರಿ, ಬಹುಶಃ ಶಾಲೆ ಉಳಿಸ್ತಕ್ಕಂಥ ಔದಾರ್ಯವನ್ನು ನೀವು ಕಲ್ಕಂತೀರ ಅಂತ ನನಗೆ ಒಂದು ಭರವಸೆ ಇದೆ, ಆ ನಂಬಿಕೆ ಇದೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಇಷ್ಟು ಅದ್ದೂರಿಯಾಗಿ, ಇಷ್ಟು ವಿನೂತನವಾಗಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿಕೊಟ್ಟಿದ್ದಾರೆ. ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ thanks ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನಾನು ಇನ್ನೂ ಹೆಚ್ಚಾಗಿ ಮಾತಾಡ್ಬೇಕಂತ ಇದ್ದೆ, ಮತ್ತು ಟೈಮ್ ಅಭಾವ ತುಂಬಾ ಕಡಿಮೆ ಇರೋದ್ರಿಂದ ನಾನೆಲ್ಲ ಶಿಕ್ಷಕರಿಗೆ ಕೂಡ ಒಂದು ನಾನು ಕೇಳ್ತೀನಿ. ಯಾಕೆಂತಂದ್ರೆ ನೀವು ದೇವರುಗಳಿದ್ದಂಗೆ, ನೀವು ದೇವಸ್ಥಾನದ ದೇವರುಗಳಿದ್ದಂಗೆ. ಬಹುಶಃ ದೇವರು ತಪ್ಪು ಮಾಡಿರ್ತಕ್ಕಂಥ ವಿಧಿ ಯಾವತ್ತೂ ಪ್ರಪಂಚದಲ್ಲಿ ಕಂಡಿಲ್ಲ. ಬಟ್ ಯಾವುದೇ ವಿಚಾರದಲ್ಲೂ, ಎಂಥ ವಿಚಾರದಲ್ಲಿ ಬಂದ್ರು ನೀವು ತಪ್ಪು ಮಾಡಕ್ ಹೋಗ್ಬೇಡಿ. ನಾನು ಪ್ರತಿ ಸಾರಿ ಕೂಡ ಒಂದು ಡೈಲಾಗ್ ಹೊಡಿತಾ ಇರ್ತೀನಿ, ನಮ್ಮಲ್ಲಿ ರಾಜಕೀಯ ವಿಷ ಬೀಜ ಬಿತ್ತೋದು ಬೇಡ. ನಾವೆಲ್ಲ ಶಿಕ್ಷಕರು, ನೀವೆಷ್ಟೋ ಜನ ಹುಟ್ಟಾಕಿರ್ತಕ್ಕಂಥ ಪ್ರತಿಭೆಗಳು ಕರ್ನಾಟಕ ರಾಜ್ಯದಲ್ಲಿ, ಭಾರತ ದೇಶದಲ್ಲಿ ಇವತ್ತು ನಾಯಕರಾಗಿದ್ದಾರೆ. ಇವತ್ತು ಒಳ್ಳೆ ಒಳ್ಳೆ ನಾಯಕರನ್ನ ಹುಟ್ಟಾಕ್ತಕ್ಕಂಥ ಕೆಲಸ ಇವತ್ತು ನಮ್ಮ ಟೀಚರ್ಸ್ ಮಾಡ್ಲಿ, ಪ್ರಾಧ್ಯಾಪಕರು ಮಾಡ್ಲಿ. ಇವತ್ತಿನ ಭವಿಷ್ಯದ ಮಕ್ಕಳೇ ಮುಂದಿನ ನಾಯಕರು. ಒಳ್ಳೆ ಒಳ್ಳೆ ರಾಜಕೀಯ ರಂಗದಲ್ಲಿ, ಉದ್ಯಮ ರಂಗದಲ್ಲಿ, ಶಿಕ್ಷಣದಲ್ಲಿ ಒಳ್ಳೆ ಒಳ್ಳೆ ನಾಯಕರು ಉದ್ಭವ ಆಗ್ಲಿ ಅಂತ ಹೇಳ್ತಾ, ಆ ಕೃತಜ್ಞತೆ, ಆ ಒಂದು ಕೌಶಲ್ಯ, ಆ ಒಂದು ನಿಮ್ಮ ಏನು ಸಾಹಿತ್ಯ ಎಲ್ಲ ಕೂಡ ನಿಮ್ಮಲ್ಲಿ ಇರ್ಲಿ ಅಂತ ಹೇಳ್ತಾ, ಮತ್ತೊಮ್ಮೆ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿ ನನಗೆ ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದ ಎಲ್ಲ ನನ್ನ ಶಿಕ್ಷಕ ವೃಂದದವ್ರಿಗೂ ಹಾಗೂ ಎಲ್ಲ ಪುಟಾಣಿ ಮಕ್ಕಳಿಗೂ, ಮಾಧ್ಯಮ ಮಿತ್ರರಿಗೂ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಾಯಕರಿಗೂ ಒಂದ್ಸಲ ನನ್ನ ಮಾತು ಮುಗಿಸ್ತಾ ಇದ್ದೆ. ಎಲ್ಲರಿಗೂ ಒಳ್ಳೇದಾಗಲಿ.
ಶಿಕ್ಷಕರ.